ಆಗಿರ್ತಕ್ಕಂಥ ಯೂಟ್ಯೂಬ್ ಚಾನಲ್ ಸ್ಟಡಿ ವಿತ್ ಪರಶುರಾಮ್ಗೆ ಸ್ವಾಗತ ಅಂತ ಹೇಳ್ತಾ, FLNಗೆ ಸಂಬಂಧಪಟ್ಟಂತೆ ತೃತೀಯ ಭಾಷೆ ಹಿಂದಿಯಲ್ಲಿ ಒಂದು ಆ್ಯಕ್ಷನ್ ಪ್ಲ್ಯಾನನ್ನು, ಕ್ರಿಯಾ ಯೋಜನೆಯನ್ನು ಕೊಡ್ತಾ ಇದ್ದೀನಿ. ಸೊ ಆಲ್ರೆಡಿ ನಾನು ಕನ್ನಡದಲ್ಲಿರ್ತಕ್ಕಂಥ ಬುನಾದಿ ಸಾಕ್ಷರತೆಯಲ್ಲಿರ್ತಕ್ಕಂಥ 9 ಸಾಮರ್ಥ್ಯಗಳನ್ನು ಸ್ವಲ್ಪ ಟ್ರಾನ್ಸ್ಲೇಟ್ ಮಾಡಿ ಪ್ರಯತ್ನವನ್ನು ಪಟ್ಟು ಕ್ರಿಯಾ ಯೋಜನೆಯನ್ನು ರೆಡಿ ಮಾಡಿದ್ದೀನಿ. ಸೊ ಹಿಂದಿಗೆ ಸಂಬಂಧಪಟ್ಟಂತೆ ಎಲ್ಲ ಡಾಕ್ಯುಮೆಂಟ್ಸ್ಗಳು ನಮ್ಮ ಕಡೆ ಸಿಗ್ತವೆ. ಸೊ ಯಾರಿಗೆಲ್ಲ ಡಾಕ್ಯುಮೆಂಟ್ಸ್ಗಳು ಅವಶ್ಯಕತೆ ಇದ್ದಾವೆ ಅನ್ನೋರು ಹಿಂದಿಯಲ್ಲಿ ಹೈಸ್ಕೂಲ್ಗೆ ಸೆಕ್ಷನ್ಗೆ ಸಂಬಂಧಪಟ್ಟಂತೆ 9964050759ಗೆ ತಾವುಗಳು ಕೇವಲ ವಾಟ್ಸಪ್ಪಲ್ಲಿ ಮೆಸೇಜ್ ಮಾಡಿ ಇವುಗಳನ್ನ ಪರ್ಚೇಸ್ ಮಾಡ್ಬೋದು. ಓಕೆ, ಎಲ್ಲ ರೆಕಾರ್ಡ್ಸ್ಗಳು ಸಿಗ್ತವೆ. ಸೊ FLNಗೆ ಸಂಬಂಧಪಟ್ಟಂತೆ ಹಿಂದಿಯಲ್ಲಿರ್ತಕ್ಕಂಥ ಜಸ್ಟ್ ಒಂದು 2 to 3 ಮಿನಿಟ್ಸ್ನಲ್ಲಿ ಮಾಡಿರ್ತಕ್ಕಂಥ ಒಂದು ಪ್ಲ್ಯಾನನ್ನು ನಾನು ನಿಮಗೆ ತೋರಿಸ್ತೀನಿ. ಸೊ ಅದನ್ನು ನೀವುಗಳು ಕೂಡ ಏನು ಮಾಡ್ಬೋದು, ಮಾಡ್ಕೊಳ್ಬೋದು. ಸೊ ಟೋಟಲ್ ಇಲ್ಲಿ ಕಾಲಮ್ಗಳನ್ನು ನಾನು ಮಾಡ್ಕೊಂಡಿರ್ತಕ್ಕಂಥದ್ದು ಅವಧಿ ಮತ್ತು ದಿನಾಂಕವನ್ನು ಹಾಕ್ತೀವಿ. ಸೀಖ್ನೆ ಕೆ ಪ್ರತಿಫಲ್ ಒಟ್ಟು 9 ನಿಮಗೆ ಬುನಾದಿ ಸಾಕ್ಷರತೆಯಲ್ಲಿರ್ತಕ್ಕಂಥ ಸಾಮರ್ಥ್ಯವನ್ನು ಕೊಟ್ಟಿದ್ದಾರೆ. ಸೊ ಫಸ್ಟ್ ಬೋಲ್ನಾ ಇತ್ತು, ಕಕ್ಷಾ ಮೇ ಉಪಲಬ್ಧ ಮುದ್ರಿತ ಪಾಠೋं के बारे में बातचीत और चर्चा करवाना. ಸೊ ಸೆಕೆಂಡ್ ಕಾಲಮ್ ಇತ್ತು ಸೀಖ್ನೆ ಕೆ ವಿಧಿ. ಸೊ ಯಾವ ಥರನಾಗಿರ್ತಕ್ಕಂಥ ನಾವು ಕಲಿಸ್ತಕ್ಕಂಥ ಪದ್ಧತಿಯನ್ನು ಹಾಕ್ಕೊಳ್ತೀವಿ. ಗತಿವಿಧಿಯ, ಸೊ ಈ ಒಂದು ಎಲ್ಲವುಗಳನ್ನು ಲರ್ನಿಂಗ್ ಔಟ್ಕಮ್ಗಳನ್ನು ನಾವು ಮಾಡಲಿಕ್ಕೆ ಯಾವೆಲ್ಲ ಚಟುವಟಿಕೆಗಳನ್ನು ತರಗತಿ ಕೊಠಡಿಯಲ್ಲಿ ಹಮ್ಮಿಕೊಳ್ತೀವಿ. ಸೀಖ್ನೆ ಕೆ ಪ್ರತಿಫಲ್, ಅದರದ್ದು ಔಟ್ಕಮ್ ಏನು ಬಂತು, ಆಮೇಲೆ ಉದ್ದೇಶ ಮೇನ್ ಆಬ್ಜೆಕ್ಟಿವ್ಸ್ ಏನು, ಮೂಲ್ಯಾಂಕನ್ ಯಾವ ಥರ ಇವ್ಯಾಲ್ಯೂಯೇಷನ್ ಐಟಮ್ಸ್ಗಳನ್ನು ನಾವು ಅಲ್ಲಿ ಬಳಸ್ಬೋದು ಅನ್ನೋದನ್ನು ನಾನು ಎಕ್ಸ್ಟ್ರಾನೇ ಕಾಲಮ್ ಹಾಕಿ ಮಾಡಿದ್ದೀನಿ. ಆ್ಯಕ್ಚುಲಿ ಮೂರೇ ಇತ್ತು DSERT ಅವರು ಕ್ರಿಯಾಯೋಜನೆಯಲ್ಲಿ. ಸೊ ಅದನ್ನು ನಾನು ಇನ್ನೂ ಲೆಂತಾಗಿ ಏನು ಮಾಡ್ಕೊಂಡಿದ್ದೀನಿ ಅಂತಂದರೆ ವಿಸ್ತೃತವಾಗಿರ್ತಕ್ಕಂಥ ಕ್ರಿಯಾಯೋಜನೆಯನ್ನು ನಿಮ್ಮ ಮುಂದೆ ಶೇರನ್ನು ಮಾಡ್ತಾ ಇದ್ದೀನಿ. ಸೊ ನಾನು ನಿಮಗೆ ಜಸ್ಟ್ ಎಲ್ಲವುಗಳನ್ನು ತೋರಿಸ್ತಾ ಹೋಗ್ತೀನಿ, ಯಾಕಂದರೆ ನೀವುಗಳು ಕೂಡ ಇಂಟ್ರೆಸ್ಟೆಡ್ ಟೀಚರ್ಸ್ ಇದ್ದರೆ ಅವುಗಳನ್ನು ಕ್ರಿಯೇಟ್ ಮಾಡಿಕೊಡ್ರಿ. So no worry. So first ಹೇಳಿತ್ತು ಬೋಲ್ನಾ ಕಕ್ಷಾ ಮೇ ಉಪಲಬ್ಧ ಮುದ್ರಿತ ಪಾಠೋं के बारे में बातचीत और चर्चा करवाना. ಸೆಕೆಂಡ್ ಎಲ್ಲವನ್ಗೂ ಸಂಬಂಧಪಟ್ಟಂತೆ ಬೋಲ್ನಾ ಮೇಲೇನೆ ಇದೆ. ಸೊ ಅದು ಬಂದ್ಬಿಟ್ಟು ಪ್ರಶ್ನೆ ಪೂಛ್ಕರ್ ಚರ್ಚಾ ಕರೆಂಗೆ ಅವ್ರ ದೂಸರೋं को भी ಸುನೆಂಗೆ ಅಂತಕ್ಕಂಥದ್ದು ಎಲ್ಲೋ ಇತ್ತು. ಇನ್ನು ಥರ್ಡ್ ಎಲ್ಲೋ ಬಂದ್ಬಿಟ್ಟು ಅದು ಕೂಡ ಬೋಲ್ನಾ ಮೇಲೆ ಇದೆ, ಗೀತ ಕವಿತಾಯೇ ಗಾಯಂಗೆ ಅಂತಕ್ಕಂಥದ್ದು ಇದೆ. ಇನ್ನು ಫೋರ್ತದಲ್ಲಿನೂ ಕೂಡ ಅದು ಕೂಡ ಬೋಲ್ನಾ ಮೇಲೆ ಇರ್ತಕ್ಕಂಥದ್ದು, कहानियों कविताओं मुद्रित सामग्री में पाए जाने वाले परिचित शब्दों को दोहराएंगे ಅಂತಕ್ಕಂಥದ್ದು ಎಲ್ಲೋ ಇತ್ತು. ಇನ್ನು ನೆಕ್ಸ್ಟ್ ಪಡನ ಇದೆ. ಸೊ ಪಡನಾದಲ್ಲಿ ಏನು ಕೊಟ್ಟಿದ್ರು ಅಂದರೆ ಬಾಲ ಸಾಹಿತ್ಯ ಪಾಠ್ಯ ಪುಸ್ತಕೋं से कहानियाँ पढ़ेंगे और समझाएंगे, ವರ್ಣನ್ ಕರೆಂಗೆ और ಪುನಃ ಸುನಾಯೆಂಗೆ ಅಂತಕ್ಕಂಥದ್ದು ಎಲ್ಲವುಗಳನ್ನು ಕೊಟ್ಟಿದ್ರು. ಇನ್ನು ಸಿಕ್ಸ್ತ್ ಎಲ್ಲೋ ಬಂದ್ಬಿಟ್ಟು ಪಡನಾ ಮೇಲೆ ಇದೆ, ದಿಯೇ ಗಯೇ ಶಬ್ದೋं के ಅಕ್ಷರೋं से ಸಾರ್ಥಕ್ ನಯೇ ಶಬ್ದ ಬನಾಯೆಂಗೆ ಅಂತಕ್ಕಂಥದ್ದು ಇತ್ತು. ಇನ್ನು ಸೆವೆಂತ್ ಎಲ್ಲೋ ಬಂದ್ಬಿಟ್ಟು ಪಡನಾ ಮೇಲೆ ಇದೆ, स्पष्टता और प्रवाह के साथ आयु वर्ग के लिए उपयुक्त सरल शब्दों के 6 से 8 वाक्यों के साथ अपरिचित पाठ पढ़ेंगे ಅಂತಕ್ಕಂಥದ್ದು ಇತ್ತು. ಇನ್ನು ಏಟ್ತ್ ಎಲ್ಲೋ ನೋಡಿದರೆ लिखना, छात्र अपनी समझ और भावनाओं को व्यक्त करने के लिए उपयुक्त छोटे सरल वाक्य बनाएंगे ಅಂತಕ್ಕಂಥದ್ದಿದೆ. ಇನ್ನು ನೈನ್ತ್ದಲ್ಲಿ ಏನದಪ್ಪ ಅಂದ್ರೆ लिखना ಸ್ಪಷ್ಟ ಲೇಖನ के साथ 6 से 5 छोटे ವಾಕ್ಯ ಲಿಖೆಂಗೆ ಅಂತಕ್ಕಂಥದ್ದು ಎಲ್ಲೋ ಇತ್ತು. ಸೊ ಡೀಟೇಲ್ ಆಗಿರ್ತಕ್ಕಂಥ ನಾನು ಆ್ಯಕ್ಟಿವಿಟೀಸ್ಗಳನ್ನು ನಿಮಗೆ ಶೇರ್ ಮಾಡಿದ್ದೀನಿ. ಸೊ ನಾನು ಯಾವ ಥರನಾಗಿರ್ತಕ್ಕಂಥ PDFಸ್ಗಳನ್ನು ನಿಮಗೆ ಕೊಟ್ಟಿದ್ದೀನಿ ಅಂತಕ್ಕದ್ದನ್ನು ಕೊಟ್ಟಿದ್ದೆ. ಸೊ ಖಂಡಿತವಾಗಿ ಯಾರಿಗೆಲ್ಲ ಇಷ್ಟ ಲೈಕ್ ಇದ್ದವರು ಅದನ್ನು ನೋಡ್ಬೋದು ಅಂತ ಹೇಳ್ತಾ, ಸೊ ಈ ಥರನಾಗಿರ್ತಕ್ಕಂಥ ಒಂದು FLN ಪ್ಲ್ಯಾನನ್ನು ಹಾಕಿದ್ದೀನಿ. ಸೊ ವಿಡಿಯೋನ ಲೈಕ್, ಶೇರ್ ಮತ್ತು ಸಬ್ಸ್ಕ್ರೈಬ್ ಮಾಡೋದನ್ನು ಮಾತ್ರ ಮರೆಯದಿರಿ. ಸಿಗ್ತೀನಿ.